ಅಖಿಲ ಕರ್ನಾಟಕ ವಿಶ್ವಕರ್ಮ ಮಹಾಸಭಾದ ವತಿಯಿಂದ ಸುದ್ದಿಗೋಷ್ಠಿ ನಡೆಯಿತು. ಕಲಬುರಗಿಯಲ್ಲಿ ಮುಂಬರುವ ದಿನಾಂಕ ಹದಿನೇಳು ಸೆಪ್ಟೆಂಬರ್ ರಂದು ವಿಶ್ವಕರ್ಮ ಜಯಂತ್ಯೋತ್ಸವದ ಹಿನ್ನೆಲೆಯಲ್ಲಿ ಇದೇ ದಿನಾಂಕ ಇಪ್ಪತ್ತೈದು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕು ರವಿವಾರ ಸಾಯಂಕಾಲ ನಾಲ್ಕು ಗಂಟೆಗೆ ಕಲಬುರಗಿ ನಗರದ ಸಂತ್ರಸ್ತವಾಡಿಯಲ್ಲಿರುವ ಶ್ರೀ ಕಾಳಿಕಾದೇವಿ ಮಂದಿರದಲ್ಲಿ ಪೂರ್ವಭಾವಿ ಸಭೆ ಕರೆಯಲಾಗಿದ್ದು, ಕಲಬುರಗಿ ಜಿಲ್ಲೆಯ ವಿಶ್ವಕರ್ಮದ ವಿವಿಧ ಸಂಘಟನೆಯವರು, ಸಮಾಜದ ಮುಖಂಡರು, ಯುವಕರು ಬಂದು ಕಾರ್ಯಕ್ರಮದ ರೂಪುರೇಷೆಗಳ ಬಗ್ಗೆ ಸಲಹೆ ನೀಡಬೇಕು ಎಂದು ಏಕದಡಗಿ ಮಠ ಸುಲೇಪೇಟ್ ಅವರು ಮಾತನಾಡಿದರು. ಇತರ ಮಠಾಧೀಶರು ಹಾಗೂ ವಿಶ್ವಕರ್ಮ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. Mallikarjun Sangolagi, N K S T V four news, Kalaburagi.
ಈ ಒಂದು ಪತ್ರಿಕಾಗೋಷ್ಠಿ ನಾವು ಇವತ್ತು ಕರೆದಿರುವ ವಿಷಯ ಇಷ್ಟೇ. ಸೆಪ್ಟೆಂಬರ್ ಹದಿನೇಳರಂದು ನಡೆಯುವ ಭಗವಾನ್ ವಿಶ್ವಕರ್ಮ ಜಯಂತ್ಯೋತ್ಸವದ ಆ ಆಚರಣೆ ನಿಮಿತ್ತ ಗುಲ್ಬರ್ಗಾದಲ್ಲಿ ಇರುವಂತಹ ಕಾಳಿಕಾದೇವಿ ದೇವಸ್ಥಾನದಲ್ಲಿ ಪೂರ್ವಭಾವಿ ಸಭೆಯನ್ನ ಅಖಿಲ ಕರ್ನಾಟಕ ವಿಶ್ವಕರ್ಮ ಮಹಾಸಭಾ ವತಿಯಿಂದ ನಾವು ಇವತ್ತು ಕರಿತಾ ಇದ್ದೀವಿ. ಆ ವಿಶ್ವಕರ್ಮ ಸಮಾಜದಲ್ಲಿ ಅನೇಕ ಸಂಘಟನೆಗಳು, ಸಂಘ ಸಂಸ್ಥೆಗಳು, ಸಾಹಿತಿಗಳು, ಶಿಕ್ಷಕರು, ಯಾರೆಲ್ಲ ಕಲಾವಿದರು ಯಾರೆಲ್ಲ ಇದ್ದಾರೆ, ಜಿಲ್ಲೆ ಇರಬಹುದು, ತಾಲೂಕುಗಳಿರಬಹುದು ಮತ್ತು ಹಳ್ಳಿಗಳಿಂದಲೂ ಕೂಡ ನಗರದಿಂದ ಹಿಡಿದು ಪ್ರತಿ ಆ, ಗ್ರಾಮ ಮತ್ತು ಹಳ್ಳಿಯಿಂದನೂ ಜನ ಬಂದು ಆ ಕಾರ್ಯಕ್ರಮ ಯಾವ ರೀತಿ ಆಯೋಜನೆ ಮಾಡಬೇಕು, ಆ ಕಾರ್ಯಕ್ರಮದ ಸಂದರ್ಭದಲ್ಲಿ ಬಂದಿರತಕ್ಕಂಥ ನಮ್ಮ ರಾಜಕೀಯ ಮುಖಂಡರುಗಳಿಗೆ ಈ ಜಿಲ್ಲೆಯ ವಿಶ್ವಕರ್ಮ ಸಮಾಜದ ಕುಂದುಕೊರತೆಗಳೇನು, ಈ ಜಿಲ್ಲೆಯಲ್ಲಿ ಆಗ್ಬೇಕಾಗಿರ್ತಕ್ಕಂಥ ವಿಶ್ವಕರ್ಮ ಸಮಾಜದ ಅಭಿವೃದ್ಧಿ ವಿಚಾರಗಳೇನು, ಆ ರೀತಿಯ ಅನೇಕ ಚರ್ಚೆಗಳನ್ನು ಮಾಡುವ ಚರ್ಚೆ.
ಇವತ್ತಿನ ದಿವಸ ನಾವೆಲ್ಲ ಇಲ್ಲಿ ಸೇರಿರ್ತಕ್ಕಂತಹ ಉದ್ದೇಶ, ಬರ್ತಕ್ಕಂತಹ ಸೆಪ್ಟೆಂಬರ್ ಹದಿನೇಳನೇ ತಾರೀಕು ಭಗವಾನ್ ವಿಶ್ವಕರ್ಮ ಜಯಂತ್ಯೋತ್ಸವವನ್ನ ಆಚರಣೆ ಮಾಡಬೇಕು, ಇಡೀ ಸಂಸ್ಕೃತಿಯನ್ನ ನಾಡಿಗೆ ಸಾರಬೇಕೆನ್ನುವಂತಹ ಉದ್ದೇಶವನ್ನು ಇಟ್ಟುಕೊಂಡು ನಾಳೆ ಬರ್ತಕ್ಕಂತಹ ಭಾನುವಾರ ಕಲಬುರಗಿ ನಗರದಲ್ಲಿ ಇರ್ತಕ್ಕಂತಹ ಸಂತರಸ್ವಾಡಿ ಕಾಳಿಕಾದೇವಿ ದೇವಸ್ಥಾನದಲ್ಲಿ ಪೂರ್ವಭಾವಿ ಸಭೆಯನ್ನ ಆಯೋಜನೆ ಮಾಡಿದ್ದೇವೆ. ಆ ಪೂರ್ವಭಾವಿ ಸಭೆಗೆ ಕಲಬುರಗಿ ನಗರದಲ್ಲಿ ಇರ್ತಕ್ಕಂತಹ ವಿಶ್ವಕರ್ಮ ಸಮಾಜದ ಎಲ್ಲ ಸಂಘ ಸಂಸ್ಥೆಗಳು, ಪದಾಧಿಕಾರಿಗಳು, ಸಮಗ್ರ ವಿಶ್ವಕರ್ಮ ಸಮಾಜ ಕುಲಬಾಂಧವರು ಆ ಒಂದು ಪೂರ್ವಭಾವಿ ಸಭೆಗೆ ಆಗಮಿಸಿ ತಮ್ಮ ಎಲ್ಲ ಅನಿಸಿಕೆಗಳನ್ನ ವ್ಯಕ್ತಪಡಿಸಿ ಮತ್ತು ಸಲಹೆ ಸೂಚನೆಗಳನ್ನು ನೀಡಿ ಆ ಪೂರ್ವಭಾವಿ ಸಭೆಯನ್ನು ಯಶಸ್ವಿಗೊಳಿಸುವುದರ ಜೊತೆಗೆ ಬರ್ತ.
ಮಹಾಸ ಅಖಿಲ ಕರ್ನಾಟಕ ವಿಶ್ವಕರ್ಮ ಮಹಾಸಭಾದ ಜಿಲ್ಲಾ ಅಧ್ಯಕ್ಷನಾಗಿ ಕಮಲಾಕರ್ ವಿಶ್ವಕರ್ಮ ಅರಣಕಲ್ ಅವರು ಮಾತಾಡೋದು. ಎಲ್ಲ ನನ್ನ ವಿಶ್ವಕರ್ಮ ಬಾಂಧವರಿಗೆ ತಿಳಿಸುವುದೆಂದರೆ, ಇಪ್ಪತ್ತೈದು ಇಪ್ಪತ್ತೈದನೇ ತಾರೀಕು ಸಂಡೇ ಶ್ರೀ ಕಾಳಿಕಾದೇವಿ ಮಂದಿರದಲ್ಲಿ ಪೂರ್ವಭಾವಿ ಸಭೆ ಕರೆದಿದ್ದೇವೆ. ಅದಕ್ಕೆ ಎಲ್ಲ ವಿಶ್ವಕರ್ಮನ ಪೂಜಾ ಮಹೋತ್ಸವದ ಬಗ್ಗೆ ಎಲ್ಲ ಡಿಸ್ಕಸ್ ಮಾಡೋದಿದೆ. ಅದಕ್ಕೆಲ್ಲರೂ ಬಂದು ಈ ಇದು ಕಾರ್ಯಕ್ರಮಕ್ಕೆ ಬಂದು ಮೀಟಿಂಗ್ಗೆ ಸಭೆಗೆ ಬಂದು ಯಾರ್ಯಾರ ಅನಿಸಿಕೆಗಳನ್ನು ಹೇಳಬೇಕು. ಮತ್ತು ಸತ್ರ ಹದಿನೇಳು ಸೆಪ್ಟೆಂಬರ್ ಹದಿನೇಳು ತಾರೀಕು ಈ ವಿಶ್ವಕರ್ಮ ಪೂಜಾ ಮಹೋತ್ಸವ ಇದೆ. ಆ ಕಾರ್ಯಕ್ರಮಕ್ಕೂ ಎಲ್ಲರೂ ಬಂದು ಸೇರಿಕೊಂಡು ಆ ಪೂಜಾ ಮಹೋತ್ಸವನ ಅದ್ದೂರಿಯಿಂದ ನಡೆಸ್ಕೊಡ್ಬೇಕಾಗಿ ನನ್ನ ಎಲ್ಲರಿಗೂ ಕೇಳ್ಕೊತಾ ಇದ್ದೀನಿ.
ವಿಶ್ವಕರ್ಮ ಮಹಾಸಭಾ ವತಿಯಿಂದ ಇವತ್ತ ಪತ್ರಿಕೆಗೋಷ್ಠಿಯಲ್ಲಿ ಹಾಗೂ ನಮ್ಮ ಮಾಧ್ಯಮ ಮಿತ್ರರ ಜೊತೆಯಲ್ಲಿ ಇವತ್ತ ಗ್ರಾಮೀಣ ಕಲಬುರಗಿ ಜಿಲ್ಲೆಯಲ್ಲಿ ಎಲ್ಲರೂ ನಮ್ಮ ಪೂಜ್ಯರು ರಾಜ್ಯ ಅಧ್ಯಕ್ಷರಾದ ದೊಡ್ಡೇಂದ್ರ ಸ್ವಾಮೀಜಿಯವರು ಹಾಗೂ ಪ್ರಣವ್ ನಿರಂಜನ ಗುರೂಜಿಯವರು ನೇತೃತ್ವದಲ್ಲಿ ಮತ್ತು ಎಲ್ಲ ಈ ಸಮಾಜದಲ್ಲಿ ಎಲ್ಲರೂ ಒಂದು ಒಗ್ಗಟ್ಟು ಕೂಡಿಸಿಂದ ಒಳ್ಳೆಯ ಕಾರ್ಯಕ್ರಮ ಅದ್ಧೂರಿಯಿಂದ ಮೆರವಣಿಗೆ ಮಾಡುತ್ತಿದ್ದಾರೆ. ಆದರೆ ವಿಶ್ವಕರ್ಮದಲ್ಲಿ ಸ್ವಲ್ಪ ಅವರವರಲ್ಲೇ ಸ್ವಲ್ಪ ಅವ್ರು ಮುಂದೆ ಹೋಲತ್ತಾರೆ, ಇವ್ರು ಮುಂದೆ ಹೋಲತ್ತಾರೆ ಅಂತ ಯಾವುದೇ ಭೇದ ಭಾವ ಮನೆಯಲ್ಲಿ ಇಟ್ಟುಕೊಂಡು ಇವತ್ತು ವಿಶ್ವಕರ್ಮ ಸಮಾಜದ ವಿಶ್ವಕರ್ಮ ಮಹಾ ಭಗವಾನ ವಿಶ್ವಕರ್ಮ ಜಯಂತಿ ಉತ್ಸವವನ್ನು ಬಹಳ ಅದ್ಧೂರಿಯಿಂದ ಮಾಡಬೇಕಾದ್ರೆ ಆ ವೈಮನಸ್ಸನ್ನು ತೆಗೆದುಕೊಂಡು ನಾವು ಎಲ್ಲರೂ ಒಂದೇ ವಿಶ್ವಕರ್ಮರು ಎಂದು ತಿಳಿದುಕೊಂಡು ಇವತ್ತಿನ ದಿವಸ ರವಿವಾರ ದಿನ ನಾವು ಸಂತ್ರಾಸವಾಡಿ ಕಾಳಿಕಾದೇವಿ ಮಂದಿರದಲ್ಲಿ ಸಭೆಯನ್ನು ಕರೆಯುತ್ತಿದ್ದೇವೆ. ಯುವಕರು ಮತ್ತು ಹಿತಚಿಂತಕರು ಮತ್ತು ಕಲಾವಿದರು ತಮ್ಮ ತಮ್ಮ ಆಶೆಗಳು ಏನವ ಎಂಬುದು ಅಲ್ಲಿ ತಿಳಿಸ್ಕೊಡ್ಬೇಕು. ತಾವು ಬರಬೇಕು. ಯಾವುದೇ ಮುಚ್ಚು ಮರೆಯದೆ ಇಡಬೇಡ್ರಿ. ನಾವು ದೊಡ್ಡವರು ನೀವು ದೊಡ್ಡವರು ಅಂತಲ್ಲ, ವಿಶ್ವಕರ್ಮ ಬಂದಲ್ಲಿ ಎಲ್ಲರೂ ಒಂದೇ ಅಂತ ಹೇಳಿ ತಮ್ಮಲ್ಲಿ ಮಾಧ್ಯಮ ಮುಖಾಂತರ ತಿಳಿಸ್ತಿದ್ದೇನೆ.